ಇಂದು ರಾಷ್ಟ್ರೀಯ ವೈದ್ಯರ ದಿನ. ರಾಷ್ಟ್ರದ ಆರೋಗ್ಯ ಕಾಪಾಡುವಲ್ಲಿ ಮತ್ತು ಯೋಗಕ್ಷೇಮ ಖಾತ್ರಿಪಡಿಸುವಲ್ಲಿ ವೈದ್ಯರ ಅಚಲ ಬದ್ಧತೆ ಮತ್ತು ಕಠಿಣ ಪರಿಶ್ರಮ ಗುರುತಿಸುವ ದಿನವಾಗಿದ್ದು, ಪ್ರತಿ ವರ್ಷ ಜುಲೈ ಒಂದರಂದು ರಾಷ್ಟ್ರೀಯ ವೈದ್ಯರ ದಿನ ಆಚರಿಸಲಾಗುತ್ತದೆ. ಹಸ್ತಗಳನ್ನು ಗುಣಪಡಿಸುವುದು, ಹೃದಯದ ಕಾಳಜಿ ವಹಿಸುವುದು ಈ ವರ್ಷದ ಧ್ಯೇಯವಾಕ್ಯವಾಗಿದೆ. ವೈದ್ಯರು ಸಮಾಜಕ್ಕೆ ನೀಡಿದ ಅಮೂಲ್ಯ ಕೊಡುಗೆಗಳನ್ನು ಗೌರವಿಸಲು ಮತ್ತು ಗುರುತಿಸಲು ವೈದ್ಯರ ದಿನ ಆಚರಿಸಲಾಗುತ್ತದೆ. ಜೀವ ಉಳಿಸುವಲ್ಲಿ ಯೋಗಕ್ಷೇಮ ಉತ್ತೇಜಿಸುವುದು ಸೇರಿದಂತೆ ಜನರ ಆರೋಗ್ಯವನ್ನು ಸುಸ್ಥಿತಿಯಲ್ಲಿಡುವುದು ವೈದ್ಯರ ಕರ್ತವ್ಯವಾಗಿದೆ. ವಿಶೇಷವಾಗಿ ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ವೈದ್ಯರನ್ನು ಮುಂಚೂಣಿಯ ಯೋಧರಂತೆ ಪರಿಗಣಿಸಲಾಗಿತ್ತು. ಈ ನಡುವೆ ಪ್ರಧಾನಿ narendra modi ವೈದ್ಯರ ದಿನಕ್ಕೆ ಶುಭಾಶಯ ಕೋರಿದ್ದು, ವೈದ್ಯರ ಶ್ರಮ ಸೇವೆ ಅನನ್ಯವಾದದ್ದು, ಕೌಶಲ್ಯದಿಂದ ಅತಿ ಹೆಚ್ಚು ಕಠಿಣ ಕಾರ್ಯನಿರ್ವಹಿಸುವ ವೈದ್ಯರ ಸೇವೆ ಶ್ಲಾಘನೀಯವಾದದ್ದು. ತಮ್ಮ ಸರ್ಕಾರ ವೈದ್ಯಕೀಯ ಸೇವೆಗಳನ್ನು ಉನ್ನತೀಕರಿಸಲು ಹಾಗೂ ವೈದ್ಯರಿಗೆ ಉತ್ತಮ ಅವಕಾಶಗಳನ್ನು ಕಲ್ಪಿಸಲು ಬದ್ಧವಾಗಿದೆ ಎಂದು ತಮ್ಮ ಎಕ್ಸ್ ಸಂದೇಶದಲ್ಲಿ ಪ್ರಧಾನಿ.